Hi friends, ಹೇಗಿದ್ದೀರಾ? ಇವತ್ತು ನಾನು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಬೆಳಿಗ್ಗೆಯ ತಿಂಡಿ ಪಲಾವ್ ಮಾಡಿದ್ದೆ, ವೆಜ್ ಪಲಾವು. ನೋಡಿ, ಪಲಾವು ರೆಡಿಯಾಗಿದೆ. ಪಲಾವು ತುಂಬ ಚೆನ್ನಾಗಿ ಬಂದಿತ್ತು. ಟೀ ಜೊತೆ ಪಲಾವು ರೆಡಿಯಾಗಿದೆ. ಹಾಗೆ ಇದು ನಮ್ಮ ಮನೆಯ ಅಂಗಳದಲ್ಲಿ ಆಗಿತ್ತು ಹಣಬೆ, ಮಶ್ರೂಮ್ ಅಂತ ಹೇಳ್ತಾರಲ್ಲ, ಆದರೆ ಇದು ಪದಾರ್ಥ ಮಾಡಲ್ಲ, ಇದು ವಿಷದ್ದು. ಮಳೆಗಾಲದಲ್ಲಿ ಜಾಸ್ತಿಯಾಗಿ ಆಗತ್ತೆ, ಆದರೆ ಇದನ್ನು ಯಾರೂ ಪದಾರ್ಥ ಮಾಡಲ್ಲ. ಹಾಗೆ ನಾವು ಸಾಯಿ ಮಂದಿರಕ್ಕೆ ಹೋಗಿದ್ವಿ ಗುರುವಾರ ದಿವಸ. ನಾನು ಮತ್ತು ಹಸ್ಬೆಂಡ್ ಸಾಯಿಬಾಬಾ ಮಂದಿರಕ್ಕೆ ಹೋಗಿದ್ವಿ. ಇದು ಮಾಡೂರಲ್ಲಿ ಇರೋದು ಸಾಯಿ ಮಂದಿರ. ಹಾಗೆ ಪೂಜೆ ಎಲ್ಲ ಆಗಿ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತು ಮನೆಗೆ ಬಂದ್ವಿ. ಹಾಗೆ ನಾವು ಸಂಜೆ ಬಾಳೆಕಾಯಿನ ಹಣ್ಣಾಗಕ್ಕೆ ಡ್ರಮ್ಮಲ್ಲಿ ಇಡ್ತಾ ಇದ್ದೇವೆ. ಬಾಳೆಕಾಯಿನ ಡ್ರಮ್ಮಲ್ಲಿ ಇಟ್ಟು ನಾವು ಒಂದು ಅಗರಬತ್ತಿನ ಹಚ್ಚಿಬಿಟ್ಟು ಅದರ ಒಳಗೆ ಇಡಬೇಕು. ಅಂದರೆ ಅದರ ಹೊಗೆ ಹೊರಗಡೆ ಹೋಗಬಾರ್ದು, ಫುಲ್ ಬಂದ್ ಮಾಡಿ ಇಡಬೇಕು. ಇದು ನನ್ನ ತಂದೆ ಯಾವಾಗಲೂ ಹೀಗೆ ಮಾಡೋದು, ಹಾಗೆ ನಾವು ಕೂಡ ಟ್ರೈ ಮಾಡಿದ್ವಿ. ಹಿಂದಿನ ದಿವಸ ಇಟ್ಟರೆ ಮರು ದಿವಸಕ್ಕೆ ಬಾಳೆಕಾಯಿ ಹಣ್ಣಾಗುತ್ತೆ. ಹಾಗೆ ಇಲ್ಲಿ ಹುರುಳಿ ಕಾಳಿದ್ದು ನಾನು ಚಟ್ನಿ ಮಾಡ್ತಾ ಇದ್ದೀನಿ. ಅದನ್ನು ತೊಳೆದ್ಬಿಟ್ಟು ಬಿಸಿ ಮಾಡಿ ಫ್ರೈ ಮಾಡಿ ಚಟ್ನಿ ಮಾಡೋದು. ಇದರ ರೆಸಿಪಿ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ವೋ ಒಮ್ಮೆ ನೋಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿರುತ್ತೆ ಚಟ್ನಿ ಇದು, ಗಂಜಿ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು ಕೂಡ. ಹಾಗೆ ಇದು ನೆಕ್ಸ್ಟ್ ಡೇಯ ವಿಡಿಯೋ ನಂದು, ಫ್ರೈಡೇದು. ಹಾಗೆ ನಾನು ಬೆಳಿಗ್ಗೆ ತಿಂಡಿ ದೋಸೆ ಮಾಡ್ತಾ ಇದ್ದೀನಿ, ಉದ್ದಿನ ದೋಸೆ. ಹಾಗೆ ಮಳೆ ಜೋರು ಬರ್ತಾ ಇದೆ, ಸೌಂಡ್ ಕೇಳ್ತಾ ಇರ್ಬೋದು ನಿಮಗೆ.
ಹಾಗೆ ನಾನು ಚಟ್ನಿ ಮಾಡಿದ್ದೆ, ಕೆಂಪು ಚಟ್ನಿ. ಕೆಂಪು ಚಟ್ನಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಕೆಂಪು ಚಟ್ನಿ ಮಾಡಿದ್ದು. ಹಾಗೆ ಸಂಜೆಯ ಹೊತ್ತು ನಾವು ಕುತ್ತಾರು ರಾಜರಾಜೇಶ್ವರಿ ಅಮ್ಮನ ಟೆಂಪಲಿಗೆ ಹೋಗಿದ್ವಿ. ಒಳಗಡೆ ಹೋಗುವಾಗ ಏನೂ ಅಷ್ಟು ಮಳೆ ಇರಲಿಲ್ಲ. ಹೊರಗಡೆ ಬಂದ ನಂತರ ಜೋರು ಮಳೆ ಬಂತು. ಹಾಗೆ ಟೆಂಪಲ್ನ ಅಂಗಳದಲ್ಲಿ ನಿಂತು ನೋಡ್ತಾ ಇದ್ದೀವಿ. ಅಂದರೆ ಸ್ಕೂಟಿಲಿ ಹೋಗಿದ್ದಲ್ವಾ, ಜಾಸ್ತಿ ಜೋರು ಮಳೆ ಬಂದರೆ ನಮ್ಮದು ನಾವೆಲ್ಲ ಒದ್ದೆಯಾಗಿ ಹೋಗ್ತೇವೆ. ಅದಕ್ಕೋಸ್ಕರ ಅಲ್ಲೇ ನಿಂತು ಮಳೆ ಕಡಿಮೆ ಆದ ನಂತರ ಹೊರಟ್ವಿ. ಹಾಗೆ ನನ್ನ ಈ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಇಲ್ಲಿ ಬಾಳೆಕಾಯಿ ಇಟ್ಟಿದ್ವಲ್ಲ, ಅದು ಕೂಡ ಹಣ್ಣಾಯಿತು. ನೋಡಿ, ಫುಲ್ಲು ಹಣ್ಣಾಗಿದೆ. ಹಾಗೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.